ಈ ಸತಿ ಸ್ಟಾರ್ ಚಂದ್ರು ಅಂತ ಅವರು ನಾಗಮಂಗಲ ಜಿಲ್ಲೆಯವರೇ, ಅವ್ರು ಯಾರು ಬೇರೆಯವರಲ್ಲ, ಹೊಸಬ್ರಲ್ಲ, ಮಂಡ್ಯದವ್ರೆ ಅವ್ರು ಸ್ವಂತ. ಆದ್ದರಿಂದ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸ್ಪರ್ಧೆ ಮಾಡೋಕ್ಕೆ ಅವರು ಆಹ್ವಾನ ಇದ್ದಾರೆ, ಆಹ್ವಾನಿಸ್ತೀವಿ. ಆಮೇಲೆ ಕುಮಾರಸ್ವಾಮಿದೇನು ಒಲವಿಲ್ಲ, ಬೇಜಾರು ಮಾಡ್ಕೊಬೇಡಿ. ಕುಮಾರಸ್ವಾಮಿ ಬರೀ ಡಬಲ್ ಆ್ಯಕ್ಟಿಂಗ್ ಮಾಡ್ತಾನೆ. ಒಂದು ಸತಿ ಕಾಂಗ್ರೆಸ್ಗೆ ಹೋಗ್ತಾನೆ, ಒಂದು ಸತಿ BJPಗೆ ಹೋಗ್ತಾನೆ. ಹೋದ ಸತಿ ಅವ್ರ ಅಪ್ಪ ಅವರೆಲ್ಲ, ಅವರಪ್ಪ BJP ನಾನು ಇದನ್ನೇ ಮಾಡ್ತೀನಿ, ನರೇಂದ್ರ ಮೋದಿ ದೇಶ ಬಿಟ್ಟು ಹೋಗ್ತೀನಿ ಅಂತ ದೇವೇಗೌಡರು ಹೇಳಿದ್ರು. ಅದು ದೇಶ ಬಿಟ್ಟು ಹೋಗೋಕ್ಕಾಗಲ್ಲ. ಉಳುನ್ಗೆ ಭೂಮಿ ಕೊಟ್ಟವ್ರು ಇಂದಿರಾ ಗಾಂಧಿ ಪಕ್ಷ ಬಿಟ್ಟರೆ ಯಾವ ಪಕ್ಷನೂ ಇಲ್ಲ. ಕಾಂಗ್ರೆಸ್ ಇವತ್ತು ಹೇಳ್ತೀನಿ, ಇನ್ನು ಮುಂದೆನೂ ಹೇಳ್ತೀನಿ. ಆ ಉದ್ದೇಶದಿಂದ ನಾವು ಸ್ಟಾರ್ ಚಂದ್ರಗೆ ಕೆಲಸ ಮಾಡ್ತೀವಿ, ಕುಮಾರಸ್ವಾಮಿಯ ಸೋಲ್ಸ್ ಕಳಿಸ್ತೀವಿ.
ಈ ಬಾರಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸ್ಟಾರ್ ಚಂದ್ರು ಅವರು ಕಾಂಗ್ರೆಸ್ಸಿಂದ ಅಭ್ಯರ್ಥಿಯಾಗಿ ನಿಲ್ಲುವಂಥ ಸೂಚನೆ ಇದೆ. ಅವರಿಗೆ ಕಾಂಗ್ರೆಸ್ ಪರವಾಗಿ, ನಮ್ಮ ಜನತೆಯ ಪರವಾಗಿ, ನಮ್ಮ ಸ್ನೇಹಿತರ ಪರವಾಗಿ ಅವರಿಗೆ ನಮ್ಮ ಮತವನ್ನು ಚಲಾಯಿಸಲು ಇಷ್ಟಪಡ್ತಾ ಇದ್ದೀವಿ.
ಎಲೆಕ್ಷನ್ ಕಾಂಗ್ರೆಸ್ ಗೆಲ್ತದೆ ಕಣಪ್ಪ, ಇಲ್ಲಿ ಕಾಂಗ್ರೆಸ್ ಗೆಲ್ತದೆ. ಎಲ್ಲ ರೈತರು ಎಲ್ಲ ಕಾಂಗ್ರೆಸ್ಗೆ, ಕಾಂಗ್ರೆಸ್ನವರು ಉಪಕಾರ ಮಾಡಿಕೊಟ್ರಲ್ಲ, ಅಕ್ಕಿದು ದುಡ್ಡು ಅದು ಇದು ಅಂತವ, ಕಾಂಗ್ರೆಸ್ಸು ಚೆನ್ನಾಗಿ ಗೆಲ್ತದೆ ಇಲ್ಲಿ. ಆ ಗ್ಯಾರಂಟಿ ಎಲ್ಲ ತಲುಪದೆ, ತಲುಪದೆ, ತಲುಪದೆ. ಅವನು ಕಾಂಗ್ರೆಸ್ಸಲ್ಲಿ ಅನುದಾನ ಮಾಡಿರೋದೆಲ್ಲ ತಲುಪದೆ, ಕಾಂಗ್ರೆಸ್ಸು ಪಕ್ಕ ಗೆಲ್ತದೆ ಇಲ್ಲಿ.
ನಾವು ಕಾಂಗ್ರೆಸ್ಸೇ ಕಣ್ರಿ ಮಾಡೋದು. ಈಗ ಏನೇನು ಮಾಡಿ, ಒಂದು ಮನೆಗೆ 4,000 ರೂಪಾಯಿ ದುಡ್ಡು ಬರೋ ಮಾಡಿ ಹಾಕು, 5,000 ದುಡ್ಡು ಬರ್ತದೆ. ಅವ್ರು ಏನು ಹೇಳಿದ್ರು, ಟ್ಯಾಕ್ಸ್ ಹಾಕ್ತಾರೆ, ಟ್ಯಾಕ್ಸ್ ಎಲ್ಲೇ ಕೊಡೋದು, ಅವ್ರ ಮನೆ ತಂದು ಕೊಡೋರು ಯಾರವ? ಯಾಕೆ ಹೆಂಗ ಅದಕ್ಕೆ ಯಾರು ಅವ್ರ ಮನೆ ತಂದು ಕೊಡೋರಂದ್ರೆ ಯಾರು ತಂದು ಕೊಡಲ್ಲ, ಸರ್ಕಾರ ದುಡ್ಡೇ ಕೊಡೋದು. ಅರ್ಥವಾಯ್ತಾ? ಈಗ ಬೇಕಾದಷ್ಟು ಅನುದಾನ ಮಾಡಿದ್ದಾರೆ, ಸುಮಾರು ಕೆಲಸಗಳಾಗವೆ, ನಾವು ಮಾಡೋದೇ ಕಾಂಗ್ರೆಸ್ಗೆ.